ಏನ್ ಬಿಸ್ಲ ಇವ, ಇಷ್ಟೊಗಿದ್ರಾಗೆ ಈ ಬಿಸ್ಲಾಗ ರಾಮಾಯಣ ಹೋಗಿ ಮಹಾಭಾರತ ಆಯ್ತ್ ನೋಡ್. ಬಿಸಿಲು ಅನ್ನೋದೇನ್ ಅಟು ಇಟ್ಟು ಇಲ್ಲಿದು. ಸರಿ ಬಡ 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 ತಗೊಂಡು ಹಿಂಡ್ ಒಳಗ್ ಹೊಕ್ಕಿನವ. ಸಾಕಾಗೈತಿ ಬಿಸಿಲಾಗ ನನಗಂತೂ ನಿಂದ್ರ. ಇನ್ನ 5 ನಿಮಿಷ ನಿಂತ್ನಿ ಅಂದ್ರ ನಾನೇ ಎಲ್ಲಿ ಬಿಸಿಲಿಗೆ ಸುಟ್ಟು ಸ್ಯಾಂಡಿ ಹಾಕಿನ ಏನ. ಬಡ ಬಡ ಅರ್ಬಿ ಒಣಕಿ ಒಳಗ್ ಹೋದ್ರಾಯ್ತು. ಈಕೆ ನಿನ್ನ ಮಾರಾಯ್ತಿ ನಮ್ಮ ವಾರ್ಗಿತ್ತಿ ಏನ್ ಅಡ್ಗಿ ಮಾಡ್ಯಾಳ ಬಿಟ್ಟಾಳ ಯಾರಿಗ್ ಗೊತ್ತ. ಇವತ್ತೇನ್ ಬಾಳ ಐತಿ? ಏನೇನು ಇಲ್ಲ. ಅದೇ ಒಂದಿಟ್ ಪಲಾವ್ ಮಾಡಂದಾರ ಅತ್ತಿಯರು, ಅದೊಂದಿಟ್ ಮಾಡಿ ಹೋಗಿ ಮಕ್ಕೊಂದಿರ್ಬೇಕತ್ತಿನ ಎಲ್ಲಿ ತನ್ನ ಕೋನ್ಯಾಗ. ಅದಟ್ರ ಬಡ ಬಡ ಮಾಡಿ ಇಕ್ಕಿ ಮಾತ್ ಮಾಡ್ಲಿಕ್ಕ ಅದು ನನ್ನ ತಲೆಗೆ. ನಾ ಎದಕ್ ಮಾಡಕ್ ಹೋಗ್ಲಿ? ನಾ ಮಾಡಕ್ ಹೋಗಿದ್ದೆ ಅದನ್ನ ಮತ್ತ ಈ ಬ್ಯಾಡ ಇವತ್ತ ನಂದೈತೆ ಅಡುಗೆ ಮಾಡುದು, ನಿಂದು ಅರ್ಬಿ ಒಗಿದೈತ ಕಳಶ, ನಾ ಎದಕ್ ಮಾಡಕ್ ಹೋಲಿ? ನಾ ಮಾಡಿ ಮತ್ತ ಅದನ್ನ ಮೈ ಮೇಲೆ ಎಳ್ಕೊಂಡು ಈಕಿಗೆ ಏಟ್ ಮಾಡಿದ್ರ ಅಟ್ಟೆ, ಈಕಿ ಉಪಕಾರ ಮಾಡಕ್ ಹೋಗಾಕ ಹೋಗ್ಬಾರ್ದು ಮೊದಲು. ಅಲ್ಲ, ಇವತ್ತ ಆಕಿನೂ ಒಂದ್ ಮೂರ್ನಾಲ್ಕು ಸೀರೆ ಬೇಕತ್ಲೆ ನನಗೆ ನೋಡ್ ಸಾಬೂನ್ ಪುಡಿಯಾಗ ಬೇಕತ್ಲೆ. ಇವತ್ ನಾ ಒಗಿದೈತಲ್ಲ, ಅದಕ್ಕ ನಿನ್ನೆ ಒಗಿಬೇಕಾಗಿತ್ ನೋಡುನು. ನಿನ್ನೆ ಒಟ್ಟ ತಗೊಂಡಿಲ್ಲ, ಇವತ್ತ ಒಂದ್ ನೆನೆಕ್ಯಾಳ ಬೇಕತ್ಲೆ ಮಾಡ್ತಾಳ ಡಿಂಗರ್ ಬಿಲ್ಲಿ. ಮತ್ತೇನೈತಿ ಬರ್ತಾ ಇದ ಹಾಳ ಬೆಕ್ಕ ಕಳ್ ಬೆಕ್ಕ ಬಂದು ಮೊನ್ನೆರ ಹಾಲ್ ಕುಡ್ದು ಹೋಗೇತಿ. ಮೊದ್ಲೇ ನಮ್ಮಂತಿ ತಗೊಳ್ದೆ ಈಟ್ ಹಾಲ್ ತಗೋತಾ ಓಟು ಹಾಲು ಉಳಿಸಿ ಹೋಗೇತಿ. ಸಾಕ್ ಸಾಕಾಗೈತಿ ಇದ್ರ ಸಂಬಂಧ. ಈಕಿ ಒಳಗದಾಳ, ಏನ್ ಮಾಡ್ಯಾಳ ಮಾರಾಯ್ತಿ. ಬಂದೆ ತಡಿ ನೀನ್ ಮಾಡ್ತೀನಿ. ಇಲ್ಲೇ ಒಂದ್ ಬಡಗಿ ಇಟ್ಟಿದ್ದೆ, ಬಂದ್ರ ಬೇಸಿಗೆ ಹಾಕಿ ಹನಿಬೇಕತ್ತ. ಬರ್ಲಿ ಬರ್ಲಿ ಮಾಡ್ತೀನಿ. ಶ ಶ ಇಟ್ಟು ಶಾ ಶಾ ಅನ್ನತ್ತೀನಿ, ಮತ್ ನನಗೆ ಹೊಳೆ ರೋಪ್ ಹಾಕ್ದಂಗ ಹಾಕ್ತೈತ್ ನೋಡ್. ಬಾ ನೀ, ನಾ ಇಲ್ಲೇ ಅದಿ ನನ್ನಂಗ. ಎಲ್ಲಿದ್ ಬರ್ತೈತೆ ಸುಡುಗಾಡಿದು ಬೆಕ್ಕ. ಹಾಲ್ ಗಿಡಸ್ಲಿ ಸಾಕ್ ಸಾಕ್ ಮಾಡೈತಿ. ಒಂದೇನ್ ಹಾಲ್ ಇಡಂಗಿಲ್ಲ, ಮೊಸರು ಇಡಂಗಿಲ್ಲ, ಏನೇನು ಇಡಂಗೇ ಇಲ್ಲ. ಓಟು ಬಂದ್ ಚೆಲ್ಲ ಪಿಲ್ಲಿ ಮಾಡಿ ಹೋಗ್ಬಿಡ್ತೈತೆ ಅಡಿಗೆ ಮನೆ. ಕಿಚ್ ಮೇಲೆ ಚಂದ ಕುದಿತಾವ್ ಹಾಲತ್ ನಾವ್ ಇಡಕ್ ಮೇಳಿಲ್ ನೋಡು. ಈ ಬೆಕ್ಕಿನ ಸಂಬಂಧ ಅಂಜುದಾಗೈತಿ. ಮನುಷ್ಯಾಗ ಅಂಜಲಿಕ್ಕಂದ್ರು ಬೆಕ್ಕಿನ ಸಂಬಂಧ ಅಂಜುದಾಗೈತಿ. ಯಾರ್ ಸಾಕಿದ್ ಬೆಕ್ಕೈತೆ ಏನ್ ಸುದ್ದಿ, ಸಾಕ್ ಮಾಡೈತಿ. ಮಧ್ಯ ಬಂದು ಮಾತಾಡಕತ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ್ರಿ ಯಾರು. ಒಂದೇ ಒಂದ್ ಕಮೆಂಟ್ ಇತ್ತು, ಹಂಗಾಗಿ ಅವರು ನಿನ್ನೆನೆ ಕಮೆಂಟ್ ಮಾಡಿದ್ರು. ನಿನ್ನೆ ನನಗೆ ವಿಡಿಯೋ ಮಾಡಕ್ ಆಗಿಲ್ಲ, ಸ್ವಲ್ಪ ಕೆಲಸ ಇರೋದ್ರಿಂದ. ಹಂಗಾಗಿ ನಾ ಇವತ್ತ ವಿಡಿಯೋ ಮಾಡಾಕತ್ತೀನಿ. ಏನಂದ್ರ ಅಬ್ದುಲ್ ಹುಸೇನ್ ದೊಡ್ಮನಿ ಅನ್ನೋರು ಕಮೆಂಟ್ ಮಾಡಿದ್ರು, ನನ್ನ ತಂಗಿಯರು ಊರಿಗೆ ಹೋಗ್ತಾ ಇದ್ದಾರೆ, ವಿಶ್ ಮಾಡಿ ಹ್ಯಾಪಿ ಜರ್ನಿ ಅಂತ ಹೇಳಿ.
ವಿಶ್ ಹೇಳಿ, ನಿಮ್ಮ ವಿಡಿಯೋ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನನ್ಗಂತೂ ನೋಡೋದಂದ್ರೆ ಬಹಳ ಇಷ್ಟ, ತುಂಬಾ ಇಷ್ಟ ಅಂತ ಕಮೆಂಟ್ ಮಾಡಿದ್ದಾರೆ. ನಿಮ್ ತಂಗಿಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹ್ಯಾಪಿ ಜರ್ನಿ ಅಂತ ವಿಶ್ ಮಾಡ್ತಾ ಇದ್ದೀನಿ. ನಿಮ್ಮ ಪ್ರಯಾಣ ಸುಖಕರವಾಗಿರ್ಲಿ ಅಂತಾನು ನಾನು ವಿಶ್ ಮಾಡ್ತೀನಿ. ಎಂಜಾಯ್ ಮಾಡಿ ಜರ್ನಿನ, ಕ್ಷೇಮವಾಗಿ ಹೋಗಿ ಸುಖವಾಗಿ ವಾಪಸ್ ಬನ್ನಿ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಈಗ ಕತೆನ ಮುಂದುವರ್ಸೋಣಂತ. ಇಲ್ಲೇ ಅಲ್ಲೇ ಬಡಗಿ ಇಟ್ಟಿದ್ದೆ ನೋಡು, ಪಟ್ಟನ್ ಹುಡ್ಕ್ಯಾಡೋ ಮುಂದೆ ಇಂಥ ಟೈಮ್ದಾಗ ಸಿಗುದಿಲ್ಲ ಒಟ್ಟ ಕೈಗೆ, ಇಲ್ಲಾರ್ದಾಗ ಮುಂದ್ ಮುಂದೆ ಬಿದ್ದಿರ್ತಾವ. ತನುಜಾ, ಏ ತನುಜಾ, ಅದೇನ ಒಳಗ ಅಡಿಗೆ ಮನ್ಯಾಗ ಬೆಕ್ಕ ಬಂದೈತ್ ನೋಡದು, ಕರಿ ಬೆಕ್ಕ ಓಡ್ಸದನ. ಮತ್ತೇನ್ರ ಹಾಲ್ ಗೀಲ್ ಕುಡ್ದಿತ್ತು ಒಲಿ ಮೇಲೆ ಏನ್ರ ಇಟ್ಟಿ ಮತ್ತ? ಓನು ಅನ್ನಲ್ಲಗ ಹಾನು ಅನ್ನಲ್ಲಗ ಅದಾಳ ಏನ್ ಮಾಡ್ಯಾಳ? ಒಂದ್ ಪಲಾವ್ ಗಿಲಾವ್ ಮಾಡಿ ಹೋಗಿ ಡುಸ್ಸತ್ ಮಕ್ಕೊಂದ್ಲ ಏನ? ನೀನೆ ಬಂದೆನ? ಇನ್ನೇ ಒದ್ರೇ ಒದ್ರಾಕತ್ತೀನಿ, ಬೆಕ್ ಬಂದೈತಿ ನೋಡ್ವಾ ನೋಡ್ವಾ ಅಂತಂದು ಎಲ್ಲಿ ಹೋಗಿದ್ದಿ? ಅವನ್ ದಿವ್ಸ ಇದ್ದಿದ್ ಹಾಲ್ ಕುಡಿದ್ ಹೋಗ್ಬೇಕಲ್ಲ, ಮತ್ತ ಅತ್ತಿಯರು ಒದ್ರಾಡ್ತಾರ ಅಲ್ಲಿ.
ಈಗ ಒಂದ್ ಈಟ್ ಮಸ್ಕ ಹೊಡಿಯಬೇಕು ನಾನು. ಮಸ್ಕ ಹೊಡಿಲಾರೆ ದಾರಿನೇ ಇಲ್ಲ ಬ್ಯಾರೆ. ಇಲ್ಲಕ್ಕ, ಬೇಕೇನ್ ಬಂದಿಲ್ ಬಿಡು, ಆ ಕಡೆ ಏನ್ ಕಾಣಿಸ್ಲಿಲ್ಲ, ಅಡ್ಗೆ ಮನೆಯಿಂದ ಬಂದಿನ್ ನಾನು, ಬೇಕೇನಿಲ್ಲ ಬಿಡು. ನೀವ್ ಒದ್ರಾಡೋ ದನಿಗೆ ಏನರೇ ಹೋಗಿರ್ಬೇಕಳದ್.
ಹ್ಮ್ ಹ್ಮ್
ಅಲ್ಲ ಅಕ್ಕ, ನಾ ಏನ್ ಹೇಳ್ತೀನಿ ಅಂದ್ರ,
ಹ್ಮ್ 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 ಈಕಿ ಇಟ್ಟ ರಾಗ ಎಳದ್ ಮಾತಾಡಕತ್ತಾಳ ಅಂದ್ರ ಏನ ಮಸ್ಕ ಹೊಡ್ಯಕ್ಕೆ ಬಂದಾಳ ನನ್ ಬಲಿ. ಏನ್ ಹೇಳವ?
ಅಲ್ಲ, ನಾ ಏನ್ ಹೇಳ್ತೀನಂದ್ರ, ನಾನು ಅರ್ಬಿ ಎಲ್ಲ ಒಗದ್ ಹಾಕ್ತೀನಕ್ಕ. ಯಾಕ ನೀನು ಪಾಪ ಬಾಳ ಬಿಸ್ಲಾಗ ಇದು ಮಾಡತ್ತೇನ, ಇಷ್ಟೊತ್ತನ ಒಗದಿ, ನಾ ಉಳ್ದಿದ್ ಒಗದ್ ಹಾಕ್ತೀನಿ. ನಾ ಪಲಾವ್ ಗಿಲಾವ್ ಬರೀ ನಾ ಉಳ್ಳಾಗಡ್ಡಿ ಅದು ಇದು ಎಲ್ಲ ಹೊಳ್ಕೊಳತ್ತಿದ್ದೆ, ಅದಕ್ಕ ನೀ ಹೋಗಿ ಪಲಾವ್ ಮಾಡಕ್ಕ, ನಾ ಉಳಿದಿದ್ದ ಅರ್ಬಿ ಎಲ್ಲ ಒಗದ್ ಹಾಕ್ತೀನಿ. ಬಿಸ್ಲಾಗ ನೀನು ಪಾಪ ಎಷ್ಟೊತ್ತ ಮಾಡ್ತಿ ಹೇಳು. ಪಾಪ ನನಗೂ ಯಾಕ ಬಿಸ್ಲಾಗ ನಿನ್ನೆ ಒಗದಿದ್ನವನ, ನಿನ್ನೆ ಒಗದಿನಿ, ನನಗೆ ಅಷ್ಟು ತ್ರಾಸ ಆಯ್ತು ಬಿಸಿಲಾಗ. ಅದ್ರಾಗ ಇವತ್ತು ತೀರಾ ಬಾಳ ಅದಾವ ಅರಿಬಿ, ಹಂಗಾಗಿ ನಾ ಎಲ್ಲ ಒಗದ್ ಹಾಕ್ತೀನಕ್ಕ, ನೀ ಹೋಗಿ ಅದೊಂದ್ ಪಲಾವ್ ಮಾಡ್ಬಿಡು.
ತಾನಾಗೆ ಅಯ್ಯ ಬೇಡ, ನಂದೈತಿ ಇವತ್ತು ಅಡಿಗೆ ಮಾಡೋದಕ್ ನನ್ ಕಳಿಸ್ತೈತಿಕಿ. ಈಗ ಹಿಂಗ್ ಬಂದಾಳಂದ್ರ ಇಲ್ಲಿಲ್ಲ, ಇದೇನ ಬ್ಯಾರೆನೇ ಐತಿ, ಈಕಿನ ಅಷ್ಟು ಜಲ್ದಿ ನಂಬಕ್ಕೂ ಸಾಧ್ಯನೇ ಇಲ್ಲ. ಇಲ್ಲ ಬೇಡ, ನೀನು ಒಯ್ಯೋ ಅವಶ್ಯಕತೆನೂ ಇಲ್ಲ, ಎಲ್ಲ ಒಗದ್ ಹಾಕಿದ್ದಾಗೈತ್ ನಾನು, ಎಲ್ಲ ಅರಿಬಿ ಒಗದು ಹಿಂಡಿ ಎಲ್ಲ ಇಟ್ಟೀನಿ, ಬೇಡ ನೀ ಅಡಿಗೆ ಮಾಡು. ಅಲ್ಲ ಇಷ್ಟೊತ್ತನ ಆಯ್ತು ಅಲ್ಲೇ ಅದಿ, ಇನ್ನತನ ಒಂದ್ ಪಲಾವ್ ಮಾಡಿಲ್ಲ ನೀ, ಇಷ್ಟೊತ್ತನ ಅದಿಯವ. ತಿರುಗಿ ನಾನು ಒಂದು ಡಿಗ್ಗಿ ಅರಿಬಿ ಅದು ಇನ್ನ ಆಗಿಲ್ಲ ಅಂದ್ರ ಏನ್ ಮಾಡತ್ತಿದ್ದಿ ಇಷ್ಟೊತ್ತನ?
ಏ, ಇಲ್ಲಕ್ಕ, ನಾವೆಲ್ಲ ಸ್ವಚ್ಛ ಮಾಡ್ಕೊಂಡು ಆ ಉಳ್ಳಾಗಡ್ಡಿ ಹುಳಾಕತ್ತಿದ್ದೆ, ಮತ್ತ ಹಂಗ ಮತ್ ಪಾಪ ಅನಸ್ತ ಒಮ್ಮೆ ಸಡನ್ ಆಗಿ ನೆನಪಾಗ್ಬಿಟ್ಟೆವ ನೀನು. ಅದಕ್ಕ ಮತ್ತ ಪಾಪ ಎಷ್ಟೊತ್ತಾಯ್ತು ಒಬ್ಬೇಕ್ ನೀವು ಯಾಕ ಅರಿ ಬೇರೆ ಬಾಳ ಅದಾವು, ನಾ ಅರ್ಧ ಒಗದ ನಾ ಅರ್ಧ ಒಗಿಲಿ, ನಾಳೆ ಕೂತು ಒಂದಿಟ್ ಪಲಾವ್ ಮಾಡಿಬಿಡು ಅಂತಂದ್ ನಾ ಬಂದೆ ನೋಡಿ.
ಬೇಡವಾ, ಏನ್ ಬೇಡ,
ಎಲ್ಲ ಒಗದ್ ಹಿಂಡಕ್ಕಿ ಅಂದ್ರ ನಾ ಒಟ್ಟು ಒಣಗ್ತೀನಿ ಅರ್ಬಿ, ನೀ ಹೋಗಕ್ಕ. ಪಾಪ ಎಷ್ಟೋತನ ಬಿಸ್ಲಾಗ ನಿಂತು ಒಗದಿ ಪಾಪ, ಅದಕ್ಕ ನಾ ಅಷ್ಟೇ ಹೆಲ್ಪ್ ಮಾಡೋದ್ ಬ್ಯಾಡನ, ನಾ ಒಟ್ಟು ಒಣಗ್ತೀನಿ ಹೋಗಕ್ಕ ನೀ.
ಅಲ್ಲ ಏನ್ ಅಂದದ ತಿಳಿಲಾಗಿತ್ಲ, ಆದ್ರೂ ಈಕಿ ಎಷ್ಟು ಜಲ್ದಿ ಈಕಿ ಹಿಂಗ ಎಲ್ಲಾ ಸಾಜುಕೈ ಮಾತಾಡಕ್ಕೆ ಅಲ್ಲಿಕಿ ಏನ ಆಯ್ತು, ಎಲ್ಲಿ ಹೋಯ್ತದ ಹುಡುಗಿ? ಆ ಅಡಿಗೆ ಮಾಡುವ ಬಡ ಬಡ ನಮ್ ತಂಗಿ ಬರಾಕತ್ತ ಅಂತ ಹೇಳಿನಿ. ಎಲ್ಲಿ ಹೋದ್ಲಿಕ್ಕಿ? ತನುಜ, ಏ ತನುಜ, ಅತ್ತಿಯರ್ ನೋಡು ತನುಜ ಕರಿಯಾಕತ್ತಾರ ನಿನಗೆ, ಹೋಗಿ ಏನಂತ ಕೇಳು. ಅಯ್ಯ, ಇಲ್ಲಿ ಬಂದಿತ್ತೇನ ಅಲ್ಲಿ ಅಡಿಗೆ ಮಾಡೋದ್ ಬಿಟ್ಟು? ಆ ತನುಜ, ನಿನಗೆ ಹೇಳಿಲ್ಲ ಅಡಿಗೆ ಮಾಡುವ ಪಟ್ಟಣಿ ಬಡ ಬಡ ನಮ್ ತಂಗಿ ಬರಕಿದ ಅಂತ ಹೇಳಿನಿ, ಇಲ್ಲಿ ಬಂದಿತ್ತ ಅನಿಕಿ?
ಇಲ್ರಿ ಹಂಗ ಹಿತ್ತಲ್ದಾಗ ಬಂದ್ ಹೇಳ್ರಿ.
ಏನ್ ರೀತಿರಿ ಸಣ್ಣ ಅತ್ತಿಯರ್ ಬರಾತಾರ್ರಿ, ಮತ್ತೆ ಹೇಳೇ ಇಲ್ಲಲ್ರಿ ಏನು? ಪಲಾವ್ ಅಷ್ಟ ಮಾಡೋದ್ ಹೆಂಗ್ರಿ ಮತ್ತ ಅವ್ರು ಬರ್ತಾರಂದ್ರೆ? ಹ್ಞೂನ್ವ, ನಿನ್ ಸಣ್ಣ ಅತ್ತಿ ಬರಾತಾಳ ಅದಕ್ಕ ಹೇಳಿನಿಕಿ ಪಲಾವ್ ಅಕ್ಕಿ ಬರಾತ ಅಂದ್ರ ಪಲಾವ್ ಅಟ್ಟೆ ಎಲ್ಲಿ ಹೇಳಿ ಈಕಿಗೆ ಹೇಳ್ದೆನ, ಬ್ಯಾಳೆ ಹಾಕಿ ಹೋಳ್ಗಿ ಮಾಡು, ಚಪಾತಿ ಮಾಡು, ಕಟ್ಟಿನ ಸಾರ್ ಮಾಡು, ಪಲ್ಯ ಮಾಡು, ಬದ್ನಿಕಾಯಿ ಪಲ್ಯ ಮಾಡು, ಉಸುಳಿ ಮಾಡು, ಮತ್ತೆ ಸ್ಯಾಂಡ್ಗಿ ಏನ್ರ ಒಂದಿಟ್ ಕರಿ, ಮಜ್ಜಿಗೆ ಮೆಣಸಿನ್ಕಾಯಿ ಒಂದಿಟ್ ಕರಿ, ಕೋಸಂಬರಿ ಮಾಡು, ಅನ್ನ ಸಾರ ಕಟ್ ಬಂದಿರ್ತೈತಿ ಅದನ್ನ ಮಾಡತ್ ಹೇಳಿನವ. ಇಲ್ಲಿ ಹಿಂದ್ ಬಂದ ನೋಡ್. ಓಹೋ, ಅದಕ್ಕೆ ಮಹಾರಾಣಿಯವರು ನೆಪ ಮಾಡ್ಕೊಂಡು ಇಲ್ಲಕ್ಕ ನಾ ಹಿಂದ್ ಅರ್ಬಿ ಒಣಾಕ್ತೀನಿ, ನಾ ಒಗಿತೀನಿ, ಪಾಪ ಬಿಸ್ಲಾಗ ಎಷ್ಟೊತ್ತ ನಿಂದಿರ್ತೀನಿ ಅತ್ ನಾಟಕ ಮಾಡ್ಕೊತ ಬಂದ ಅಣಿಕಿ. ಈಗ ಗೊತ್ತಾಯ್ತು ಬಿಡು, ಈಗಲೇ ಖರೀತು. ತನುಜ, ತನುಜ,
ಅಕ್ಕ
ಬಾಯಿ ಮುಚ್ಕೋ, ಬಾಯಾಗ ನೊಣಗಿನ ಹೋಗಿಗ್ಯಾವ. ನಿನ್ನ ನಾಟಕ ಈಗ ಬಗೆಹರಿತ್ ನೋಡ್, ಈಗ್ಲೇ ಖರೀತ್ ನಿನ್ನ ನಾಟಕಕ್ಕೊಂದು. ಅಷ್ಟೆಲ್ಲ ಅಡಿಗೆ ಮಾಡೋದು ಬರ್ತೈತಂದು ಈಗ ನಾಟಕ ಮಾಡ್ಕೊತ ಬಂದೇನ ಅತ್ತಿಯರ್ ಹೇಳ್ದಾಗ? ಆ ಬಾರವಾ ಬಾ, ಜಲ್ದಿ ಬಂದು ಅಡಿಗೆ ಮಾಡು ಏನ. ಮತ್ತ ಅಕ್ಕ ತಂಗಿ ಇಬ್ರು ಮಾತ್ ಹಚ್ಕೊಂಡು ಕಟ್ಕೋತ ಕುಂದಿರ್ಬೇಡ್ರಿ, ಒಳಗ ಕೆಲಸ ರಗಡ್ ತುಂಬಿ ತುಳ್ಕ್ಯಾಡಕತ್ತಾವ, ಬಂದು ಬಡ ಬಡ ಮಾಡು. ತನುಜ, ಅಕ್ಕಿ ಅರ್ಬಿ ಹೋಗ್ಯಾತ ಒಗಿಲಿ, ಬಂದ್ ಮಾಡು. ಹಾ ಹೋದ್ರ ಅತ್ತಿಯರ್, ಅದಕ್ಕ ಇಷ್ಟ ನಾಟಕ ಮಾಡ್ಕೋತ ಬಂದಿಯನ? ಆ ಮುಂಜಾನೆ ನಾ ಅಡಿಗೆ ಮಾಡಕತ್ರ ಅಯ್ಯ ಇಲ್ಲ ನಂದೈತಿ ಇವತ್ತ ಅಡಿಗೆ ಮಾಡೋದು ಅಂತಂದು ಎಷ್ಟ್ ನಾಟಕ ಮಾಡಿದಿ. ಅಯ್ಯ ನೀವು ಒಗ್ಯಾನೋಗಿ ಹೋಗತ್ತಂದ್ ಮಾಡಿದಿ. ಈಗೆಲ್ಲ ಅರ್ಬಿನೂ ಒಗದಾಗೈತಿ, ಹಿಂಡಿ ಆಗೈತಿ, ಈಗ ಒಣಾಕ್ತೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಒಣಾಕಿನಿ, ಇನ್ನೊಂದ್ ಸ್ವಲ್ಪ ಅದಾವ, ಅಷ್ಟು ಒಣಾಕ್ತೀನಿ ನಾನು. ನನಗ ಅವಾಗೇ ಯಾಕ ಅನುಮಾನ ಬತ್ತು, ನೀ ಅಷ್ಟ ನುಲ್ಕೋತ ಅಷ್ಟ ಅಕ್ಕ ಬ್ಯಾಡಕ್ಕ, ಬಿಸ್ಲಾಗ ಪಾಪ ನಿನ್ಗೂ ತ್ರಾಸ ಆಕೈತಿ, ನಾ ಒಗಿತೀನಿ ಅಂತ ಅಂದಾಗ ನೀನ್ ನುಲ್ಕೋತ ಬಂದಾಗ ನನಗ್ ಗೊತ್ತಾಗಿತ್ತ. ಈಗಿಟ್ಟು ನಿನ್ ಮನಸ್ನಾಗ ಇಂತಾವ್ ಅದಾವ ಅನ್ನೋದು ನನಗ ಅಷ್ಟೇ ಗೊತ್ತ, ನೀ ಹೆಂಗದಿ ಅನ್ನೋದು.
ಈಗ ನಾ ಯಾಕೆ ನಾಟಕ ಮಾಡ್ಲಿ? ನಾನು ನಿನ್ನೆ ಬಿಸ್ಲಾಗ ನಿಂತು ಎಷ್ಟೋ ತನ ಒಗದಿದ್ನಲ್ಲ, ಹಂಗಾಗಿ ಪಾಪ ತ್ರಾಸ ಆಕಿತ್ತ ಬಂದೆನ ಅಷ್ಟೇ. ಅದಕ್ಕೆ ಯಾಕ ಅಡ್ಗೆ ಮಾಡಕ್ ನಾ ಯಾಕೆ ಇದು ಮಾಡ್ಲಿ?
ಮತ್ತ ಅಷ್ಟು ಏನು ಮಾಡಕ್ಕಿಲ್ಲ ಅಂದ್ರ ಮತ್ತೆ ಇಲ್ಯಾಕ್ ಬಂದಿ? ಹೋಗಲ್ಲ ಅಡ್ಗಿ ಮಾಡು.
ಹಂಗೇನಿಲ್ಲ, ಬಾಳ ಅಡಿಗೆ ಐತಲ್ಲ, ಹಂಗಾಗಿ ನೀನು ಒಂದ್ ಸ್ವಲ್ಪ ಕೈ ಜೋಡಿಸ್ತೀನಿ ಅಂತಂದ್. ನಾನ್ ನಿನಗೆ ಏನ್ರ ಬೇಕಾದ್ರೆ ನಾ ಸಹಾಯ ಮಾಡ್ತೀನ. ಇವು ಏನಾರ ಉಳ್ಳಾಗಡ್ಡಿ ಹೋಳ್ಕೊಡೋದು, ಟಮಾಟಿ ಹೋಳ್ಕೊಡೋದು, ಇವೆಲ್ಲ ಹೋಳ್ಕೊಡೋ ಕೆಲಸ ನಾ ಮಾಡ್ತೀನಿ. ನೀ ಬಡ ಬಡ ಹೋಳ್ಗಿ, ಚಪಾತಿ, ಪಲ್ಯ ಇವೆಲ್ಲ ನೀ ಮಾಡಕ್ಕ. ಮಾಡೋಣ ಇಬ್ರು ಸೇರಿ ಹೊಂದಾಣಿಕೆ ಮಾಡ್ಕೊಂಡು ಮಾಡೋಣ ಅಂತ ನೀನೇ ಅವಾಗ ಹೇಳ್ತಿದ್ದಿದ್ದಿಲ್ಲ ನಾ. ಮತ್ ಮಾಡೋನ್ ಬಾರಲ್ಲ.
ನೀನ್ ಈ ನುಲಿದಾಟ ಪಿಲಿದಾಟ ಎಲ್ಲ ನನ್ನ ಮುಂದೆ ಬೇಡ.
ಅವಾಗೆ ಫಸ್ಟಿಗೆ ಬಂದಾಗ ನಿನ್ ಜೊತೆ ಹೊಂದಾಣಿಕೆ ಮಾಡ್ಕೊಳಕ್ ರಗಡ್ ನೋಡ್ದೆ ನಾನು, ನಿನ್ನ ಗುಣ ಗೊತ್ತಾಗಿದ್ದೇ ಇತ್ತು. ಅಂತದ್ರಾಗ ಮತ್ತ ಈಗ ನುಲ್ಕೋತ್ ನನ್ ಮುಂದ್ ಈಗ ಕೆಲಸ ಬಾಳ ಐತಂದ್ ಈಗ ಡೊಗ್ಗಕತ್ತಿಯನ? ಹೋಗ್, ನಿಂದು ಅಡಿಗೆ ಮಾಡೋದೈತ, ನೀನೇ ಮುಂಜಾನೆ ಹೇಳಿ ಎದಿ ಉಬ್ಬಿಸಿ ಹೋಗ್ ಮಾಡ್ ಹೋಗ್. ಮುಂಜಾನೆ ಎಟ್ ನಿಗರಾಡುದು, ಎದಿ ಶಟಸ್ಕೊಂಡ್ ಮಾತಾಡುದು, ಮಾರಿ ಗಂಟ್ ಹಾಕೊಂಡ್ ಮಾತಾಡುದು, ರಗಡ್ ಮಾಡಿ ಹೋಗ್ ಹೋಗ್ ಮಾಡ್ ಹೋಗ್.
ಅಯ್ಯ ಬಿಡು, ಏನ್ ಬರ್ಲಾರ್ದ ಅಡಿಗಿ, ನೀ ಏನ್ ಒಬ್ಬಾಕ್ನೆ ಮಾಡ್ತಿರ್ತೀಯ ಅಡಿಗಿ? ನನಗೂ ಬರ್ತೈತೆ ತಗೋ, ನಾನು ಕಲ್ತೀನಿ. ಹೋಗ್ ಹೋಗ್, ನೀ ಸುಮ್ಮ ಏನ ಪಾಪ ತಂದು ಒಯ್ಯಾನ ಒಯ್ಯತಿ ತಂದು ನಾನು ಬಿಸಿಲಾಗದ ತಂದು ಬಂದ್ರ ಇಟ್ಟು ದಿಮಾಕ ನಿಂದು. ಹೋಗ್.
ಹೌದವಾ, ನಂದ್ ಅಟ್ಟೆ ಐತ್ ನೋಡ್. ಹೋಗ್, ನೀ ಪಾಪ ಏನ್ ನನ್ ಮ್ಯಾಲ ಕನಿಕರ ತೋರ್ಸುದು ಬೇಡ, ನನಗ ಅಕ್ಕ ಅನ್ನೋದು ಇದು ಮಾಡೋದು ಬೇಡ. ನೀ ಹೋಗ್, ನಿಂದ ಅಡಿಗೆ ಐತಲ್ಲ ಮಾಡ್ ಹೋಗ್. ನಾಳೆ ನಂದೈತ ಅಡಿಗೆ ಕೆಲಸ, ನಾ ಮಾಡ್ತೀನಿ ಏನ? ಬರಬ್ಬರಿ ಆಯ್ತು. ಎಟ್ಟು ಜಿಗಿದಾಡಕತ್ತಿದ್ಲು ಮುಂಜಾನೆ, ಏನ್ ಸುದ್ದಿ ಏನ್ ತಾನ. ಬಾರೆ ಏನೋ ಒಂದ್ ಪಲಾವ್ ಐತಿ, ಬಡ ಬಡ ಮಾಡಿ ಹೋಗಿ ಮಕ್ಕೊಂದ್ ಹೋಯ್ತತ್ ಮಾಡಿ ಕಾಣ್ತೈತಿ. ಅತ್ತಿಯರ್ ಬರಬ್ಬರಿ ಗೂಟ ಇಟ್ಟಾರ ನಿನಗ್. ಹೋಗ್ ಹೋಗ್ ಮಾಡು. ನನ್ ಮುಂದ್ ತೋರಿಸ್ತಾಳ ದಿಮಾಕ್. ನನಗ ನಿನ್ನೆ ವಿಡಿಯೋ ಹಾಕಕ್ ಆಗಿಲ್ಲ, ಸೊ ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಸ್ವಲ್ಪ ಅನಿವಾರ್ಯ ಕಾರಣ ಇರ್ತಾವಲ್ರಿ, ಏನಾದ್ರು ಹಂಗ ಹಿಂಗ ಅಂತ ಇರ್ತಾವು, ಹಂಗಾಗಿ ನಂಗೆ ವಿಡಿಯೋ ಹಾಕಕ್ಕಾಗಿಲ್ಲ. ಅದಕ್ಕೆ ಪ್ಲೀಸ್ ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ಪ್ಲೀಸ್ ಸಪೋರ್ಟ್ ಹಂಗೆ ಇರ್ಲಿ ನಿಮ್ದು, ಕೀಪ್ ಸಪೋರ್ಟಿಂಗ್ ಮೀ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದನ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ ಮತ್ತೆ ನಾನು ಹಾಕ್ತೀನಿ. ಅಲ್ಲಿವರೆಗೂ thank you so much. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋದು ನಿಮ್ಮೆಲ್ರಿಗೂ thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ನೋಡಿ. ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇನೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you so much ಎಲ್ರಿಗೂ.